ರೈತರ ಜೋಳ ಖರೀದಿ ಮಿತಿಯನ್ನ ಇಪ್ಪತ್ತು ಕ್ವಿಂಟಾಲ್ಗೆ ಹೆಚ್ಚಿಸಿ ರೈತರಿಗಾಗುವ ಮೋಸ ಅನ್ಯಾಯವನ್ನ ನಿಲ್ಲಿಸಿ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಿದ ಕೆ ಆರ್ ಎಸ್ ಪಕ್ಷ. ಸಿಂಧನೂರು ತಾಲೂಕಿನಲ್ಲಿ ಕೆ ಆರ್ ಎಸ್ ಪಕ್ಷದ ವತಿಯಿಂದ ತಹಶೀಲ್ದಾರರು ಸಿಂಧನೂರು ಇವರ ಮುಖಾಂತರ ಬೆಂಬಲ ಬೆಲೆ ಅಡಿಯಲ್ಲಿ ಪ್ರತಿ ಎಕರೆಗೆ ಇಪ್ಪತ್ತು ಕ್ವಿಂಟಾಲ್ರಂತೆ ಜೋಳವನ್ನ ಖರೀದಿಸುವಂತೆ ಹಾಗೂ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸುದ್ದಿಗೋಷ್ಠಿ ಮತ್ತು ಮನವಿಯನ್ನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮಾಡಲಾಯಿತು. ಸುದ್ದಿಗೋಷ್ಠಿ ಮತ್ತು ಮನವಿಯನ್ನ ಉದ್ದೇಶಿಸಿ ಮಾತನಾಡಿದ ಪಕ್ಷದ ಯುವ ಮುಖಂಡ ನಿರುಪಾದಿ ಕೆ ಗೋಮರ್ಸಿ, ಪ್ರಸ್ತುತವಾಗಿ ರಾಜ್ಯ ಸರ್ಕಾರವು ಬೆಂಬಲ ಬೆಲೆ ಅಡಿಯಲ್ಲಿ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಪ್ರತಿ ರೈತರ ಜೋಳವನ್ನ ಎಕರೆಗೆ ಹತ್ತು ಕ್ವಿಂಟಾಲ್ರಂತೆ ಖರೀದಿಸುವ ಮಿತಿಯನ್ನ ನಿಗದಿಪಡಿಸಿರುತ್ತದೆ. ಕಲ್ಯಾಣ ಕರ್ನಾಟಕ ಸೇರಿದಂತೆ ವಿಶೇಷವಾಗಿ ಸಿಂಧನೂರು ತಾಲೂಕಿನ ರೈತರು ಈ ಬಾರಿ ಹೆಚ್ಚಿನ ಜೋಳವನ್ನ ಬೆಳೆದಿದ್ದು, ಎಕರೆಗೆ ಮೂವತ್ತೈದರಿಂದ ನಲವತ್ತು ಕ್ವಿಂಟಾಲ್ ಹೆಚ್ಚಿನ ಇಳುವರಿ ಕೂಡ ಬಂದಿರುತ್ತದೆ. ರೈತರು ಸರ್ಕಾರದ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಜೋಳವನ್ನ ಮಾರಾಟ ಮಾಡಲು ಪ್ರಸ್ತುತವಾಗಿ ರಾಜ್ಯ ಸರ್ಕಾರವು ನಿಗದಿಪಡಿಸಿದ ಕಡಿಮೆ ಮಿತಿಯಿಂದಾಗಿ ಕಂಗಾಲಾಗಿದ್ದಾರೆ. ಈ ಯೋಜನೆ ರೈತರಲ್ಲಿ ನಿರಾಸಕ್ತಿ ಮೂಡಿಸಿದೆ. ಈಗಾಗಲೇ ಜೋಳದ ಕಟಾವು ಪ್ರಕ್ರಿಯೆ ಮುಗಿಯುವ ಹಂತದಲ್ಲಿ ಇದ್ದು, ಬೆಂಬಲ ಬೆಲೆ ಅಡಿಯಲ್ಲಿ ಪ್ರತಿ ರೈತನಿಂದ ಪ್ರತಿ ಎಕರೆಗೆ ಕಳೆದ ವರ್ಷದ ಮಾದರಿಯಂತೆ ಇಪ್ಪತ್ತು ಕ್ವಿಂಟಾಲ್ ಮಾರಾಟ ಮಾಡಲು ನೂತನ ಆದೇಶವನ್ನ ಮುಖ್ಯಮಂತ್ರಿಗಳ ಕಾರ್ಯಾಲಯದಿಂದ ಹೊರಡಿಸಬೇಕೆಂದು ಒತ್ತಾಯಿಸಿದರು. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದ್ದು, ಖಾಸಗಿ ದಲ್ಲಾಳಿಗಳಿಗೆ, ಮಧ್ಯವರ್ತಿಗಳಿಗೆ ಕಡಿಮೆ ದರಕ್ಕೆ ಜೋಳ ಮಾರಾಟ ಮಾಡುವ ವ್ಯವಸ್ಥೆ ನಿಲ್ಲಿಸಬಹುದು ಎಂದು ತಿಳಿಸಿದರು. ಸರ್ಕಾರದ ಜೋಳ ಖರೀದಿ ಕೇಂದ್ರದ ನೀತಿ ನಿಯಮಗಳು, ಉದ್ದೇಶಗಳು ಉಲ್ಲಂಘನೆ ಆಗದಂತೆ ಕಟ್ಟುನಿಟ್ಟಾದ ಕ್ರಮ ವಹಿಸಬೇಕು ಹಾಗೂ ತೂಕದಲ್ಲಿ ಮೋಸ, ಅನ್ಯಾಯ, ತಾರತಮ್ಯ ನೀತಿ ಮತ್ತು ಮಧ್ಯವರ್ತಿಗಳ ಹಾವಳಿ ತಡೆಯಲು ಜೋಳ ಖರೀದಿ ಕೇಂದ್ರಗಳಲ್ಲಿ ಸಿಸಿಟಿವಿ ಅಳವಡಿಸಬೇಕು ಎಂದು ಒತ್ತಾಯಿಸಿದರು. ಸಾಲ ಸೂಲ ಮಾಡಿ ಹಗಲಿರುಳು ಎನ್ನದೇ ಜೋಳ ಬೆಳೆದ ರೈತನಿಗೆ ಅನ್ಯಾಯವಾಗದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ರೈತರಿಂದ ಖರೀದಿ ಮಾಡಿದ ಜೋಳ ಮತ್ತು ತೊಗರಿ ಹಣವನ್ನ ಆದಷ್ಟು ಶೀಘ್ರದಲ್ಲಿ ಬಿಡುಗಡೆ ಮಾಡಿ ರೈತರಿಗೆ ಆಗುವಂತಹ ನಷ್ಟ ಕಷ್ಟಗಳನ್ನು ತಪ್ಪಿಸಬೇಕು ಎಂದು ತಿಳಿಸಿದರು. ಕೆ ಆರ್ ಎಸ್ ಪಕ್ಷದ ರೈತರ ಪರವಾದ ಮನವಿ ಉಲ್ಲಂಘನೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಸಾವಿರಾರು ರೈತರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ, ಜಿಲ್ಲಾಡಳಿತದ ವಿರುದ್ಧ, ತಾಲೂಕು ಆಡಳಿತದ ವಿರುದ್ಧ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ನಿರುಪಾದಿ ಕೆ ಗೋಮರ್ಸಿ ಎಚ್ಚರಿಸಿದರು. ಇದೇ ಸಂದರ್ಭದಲ್ಲಿ ಸಿಂಧನೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ ಅಯ್ಯಪ್ಪ ಮೇಟಿ, ತಾಲೂಕು ಕಾರ್ಯದರ್ಶಿಗಳಾದ ಕೃಷ್ಣ ಸುಕಾಲಪೇಟೆ, ವೀರೇಶ್ ಕೋಟೆ, ಶರಣಪ್ಪ ಬೇರಗಿ, ಚನ್ನಬಸವ ಸೋಮಲಾಪುರ್, ಕಣ್ಣಪ್ಪ ಜನತಾ ಕಾಲೋನಿ, ಶರಣಯ್ಯ ಸ್ವಾಮಿ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ನನ್ನೆಲ್ಲ ಪತ್ರಿಕಾ ಮಾಧ್ಯಮ ಮತ್ತು ಟಿವಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇಂದು ಅತಿ ಮುಖ್ಯವಾದಂತ ವಿಚಾರವಾಗಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ವಿಷಯ ಏನಂತ ಹೇಳಿದ್ರೆ, ಮಾನ್ಯ ತಹಶೀಲ್ದಾರರು ಸಿಂಧನೂರು ಇವರ ಮುಖಾಂತರ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ, ಕರ್ನಾಟಕ ಸರ್ಕಾರ ಇವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಜೋಳ, ರೈತರ ಬೆಳೆದಂತ ಜೋಳವನ್ನ ಖರೀದಿಸುವಂತ ಏನೋ ಒಂದು ಪ್ರಕ್ರಿಯೆ ಏನಿದೆ, ಅದು ರೈತರಿಗೆ ಬಹಳ ಅನಾನುಕೂಲ ಸೃಷ್ಟಿಯಾಗುವಂತದ್ದು. ಯಾಕಂತ ಹೇಳಿದ್ರೆ, ಈ ವರ್ಷ ಕೇವಲ ಎಕರೆಗೆ ಹತ್ತು ಕ್ವಿಂಟಲ್ ಏನೋ ಖರೀದಿಸಲಿಕ್ಕೆ ಮಾತ್ರ ಇವರು ಸರ್ಕಾರ ಅನುಮತಿ ನೀಡ್ತಾ ಇದೆ. ಆದ್ರೆ ಇವತ್ತು ಈ ವರ್ಷ ಮಳೆ ಬೆಳೆಯ ಕಾರಣ, ಮಳೆಯಿಂದಾಗಿ ರೈತರ ಉತ್ಕೃಷ್ಟವಾದಂತ ಮತ್ತು ಹೆಚ್ಚಿನ ಸುಮಾರು ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ವರೆಗೂ ಕೂಡ ಬತ್ ಏನೋ ಜೋಳವನ್ನ ಬೆಳೆದಿದ್ದಾರೆ. ಆದ್ರೆ ಇವರು ಕೇವಲ ಹತ್ತು ಕ್ವಿಂಟಲ್ ಮಾಡೋದ್ರಿಂದ ಇನ್ನೂ ಮಿಕ್ಕಿದಂತ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಜೋಳವನ್ನ ಮಧ್ಯವರ್ತಿಗಳಿಗೆ ಅಥವಾ ದಲ್ಲಾಳಿಗಳಿಗೆ ಕಡಿಮೆ ರೇಟಿಗೆ ಮಾರುವಂತ ಸ್ಥಿತಿ ಇವತ್ತು ರೈತರಿಗೆ ಅಂತ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಈಗಾಗಲೇ ಕಟಾವು ಅಂತ ಮುಗಿತಾ ಇದೆ. ನಾಳೆಯಿಂದನೇ ಏನೋ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕಿಂದ.
ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಮಾನ್ಯ ತಹಶೀಲ್ದಾರರು ಸಿಂಧನೂರು ಇವರ ಮುಖಾಂತರ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ವಿಧಾನಸೌಧ ಬೆಂಗಳೂರು ಇವರಿಗೆ ಬೆಂಬಲ ಬೆಲೆ ಅಡಿಯಲ್ಲಿ ಪ್ರತಿ ಎಕರೆಗೆ ಇಪ್ಪತ್ತು ಕ್ವಿಂಟಾಲರಂತೆ ಜೋಳವನ್ನ ಖರೀದಿಸುವಂತೆ ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಮನವಿ ಪತ್ರವನ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಅಯ್ಯಪ್ಪ ಮೇಟಿ ಅಂತೇಳಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು ಸಿಂಧನೂರು, ತಾಲೂಕಾ ಕಾರ್ಯದರ್ಶಿಗಳಾದಂತ ಚನ್ನಬಸವ ಸೋಮಲಾಪುರ, ವೀರೇಶ ಕೋಟೆ, ಆಮೇಲೆ ನಮ್ಮ ಆ ಚೆನ್ನ ಶರಣಯ್ಯ ಸ್ವಾಮಿ ಅವರಾಗಿರ್ಬೋದು, ಮತ್ತೆ ಶರಣಪ್ಪ ಬೇರಿಗೆ ಅವರಾಗಿರ್ಬೋದು, ನಮ್ಮ ಶರಣಪ್ಪ ಜನತಾ ಕಾಲೋನಿ ಆಗಿರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಸಿಂಧನೂರಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಜೋಳ ಖರೀದಿಯ ಕೇಂದ್ರಗಳನ್ನ ಈಗಾಗಲೇ ನಾಳೆಯಿಂದನೇ ಆರಂಭ ಆಗ್ತಾ ಇದೆ. ಒಂದು ಸರ್ಕಾರದ ನಿಯಮ ಏನಿದೆ ಅಂತಂದ್ರೆ, ಪ್ರತಿ ಎಕರೆಗೆ ಕೇವಲ ಹತ್ತು ಕ್ವಿಂಟಲ್ಗೆ ಮಾತ್ರ ಜೋಳ ಖರೀದಿ ಮಾಡಲಿಕ್ಕೆ ಅವಕಾಶವನ್ನು ಒದಗಿಸಿಕೊಡಲಾಗಿದೆ. ಆದ್ರೆ ಈ ವರ್ಷ ಮಳೆ ಸಮೃದ್ಧವಾಗಿರೋ ಕಾರಣಕ್ಕಾಗಿ, ತುಂಗಭದ್ರಾ ನೀರಿನ ಸಮಸ್ಯೆ ಆಗದೇ ಇರೋ ಕಾರಣಕ್ಕಾಗಿ ಈ ಭಾಗದ ರೈತರು, ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ರೈತರು ಈ ಬಾರಿ ಮೂವತ್ತೈದರಿಂದ ನಲವತ್ತು ಕ್ವಿಂಟಾಲ್ರಂತೆ ಹೆಚ್ಚಿನದಾಗಿ ಜೋಳವನ್ನ ಕಷ್ಟಪಟ್ಟು ಅಥವಾ ಹಲವಾರು ನೋವು ನಲಿವುಗಳ ನಡುವೆ ಹಗಲಿರುಳೆನ್ನದೆ ದುಡಿದು ಇವತ್ತು ಮೂವತ್ತೈದರಿಂದ ನಲವತ್ತು ಕ್ವಿಂಟಾಲ್ನ ಏನೋ ಬೆಳೆದಿದ್ದಾರೆ. ಆದ್ರೆ ಸರ್ಕಾರದ ನಿಯಮ ಏನಿದೆ, ಕೇವಲ ಎಕರೆಗೆ ಹತ್ತು ಕ್ವಿಂಟಲ್ ವರೆಗೆ ಮಾತ್ರ ಅಂತೇಳಿ ಸರ್ಕಾರದ ನಿಯಮ ಇದೆ. ಈ ನಿಯಮ ಅಸಂವಿಧಾನಿಕವಾದದ್ದು, ರೈತರಿಗೆ ವಿರೋಧವಾಗಿರುವಂತದ್ದು, ರೈತರ ಅನುಕೂಲಕ್ಕಾಗಿ ಇದು ಹತ್ತು ಕ್ವಿಂಟಲ್ ಆಗೋದು ಅಸಾಧ್ಯ. ಹೋದ ವರ್ಷ ಇದ್ದಂತ ಇಪ್ಪತ್ತು ಕ್ವಿಂಟಲ್, ಎಕರೆಗೆ ಇಪ್ಪತ್ತು ಕ್ವಿಂಟಲ್ ದಂತೆ ಜೋಳವನ್ನ, ರೈತರ ಜೋಳವನ್ನ ಖರೀದಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ರೈತರ ಪರವಾಗಿ ಇವತ್ತು ಏನೋ ಒಂದು ಮನವಿಯನ್ನು ಮಾಡ್ತಾ ಇದೀವಿ. ಅದರಲ್ಲೂ ವಿಶೇಷವಾಗಿ ಜೋಳ ಖರೀದಿ ಕೇಂದ್ರ ಅಂತ ಹೇಳಿದ್ರೆ ಅಲ್ಲಿ ರೈತರಿಗೆ ಮೋಸ ಆಗುವಂತದ್ದು, ಅನ್ಯಾಯ ಆಗುವಂತದ್ದು, ಅಲ್ಲಿ ರೈತರಿಗೆ ವಂಚನೆ ಆಗುವಂತದ್ದು ಕೂಡ ಸರ್ವೇ ಸಾಮಾನ್ಯ ಅನ್ನುವಂಥದ್ದಾಗಿದೆ. ಅಲ್ಲಿ ಮಧ್ಯವರ್ತಿಗಳ ಹಾವಳಿ, ತೂಕದಲ್ಲಿ ಮೋಸ, ಆಮೇಲೆ ಅಲ್ಲಿ ಸಿಸಿಟಿವಿ ವ್ಯವಸ್ಥೆ ಇಲ್ಲದಿರುವಂತದ್ದು, ಹೀಗೆ ಅಲ್ಲಿ ರಾಜಕಾರಣಿಗಳ ಪ್ರಭಾವ, ಹೀಗೆ ಹತ್ತು ಹಲವಾರು ಪ್ರಭಾವಗಳಿಂದಾಗಿ ರೈತ ಬಹಳಷ್ಟು ನಲುಗ್ತಾ ಇದ್ದಾನೆ, ಸಮಸ್ಯೆಗೆ ಒಳಗಾಗ್ತಾ ಇದ್ದಾನೆ. ಆಮೇಲೆ ಜೋಳ ಖರೀದಿಸಿದಂತ ರಾಜ್ಯ ಸರ್ಕಾರ ಆದಷ್ಟು ಬೇಗನೆ ಶೀಘ್ರಗತಿಯಲ್ಲಿನೇ ಅವರ ಹಣಕ್ಕೆ ಖಾತೆಗೆ ಹಣವನ್ನು ಜಮಾ ಮಾಡಬೇಕು. ಹೋದ ವರ್ಷ ಸುಮಾರು ನಾಲ್ಕರಿಂದ ಐದು ತಿಂಗಳುಗಳು ಕೂಡ ಐದು ತಿಂಗಳುಗಳು ಕೂಡ ಕಾಲಾವಕಾಶವನ್ನ ತೆಗೆದುಕೊಂಡ್ರು. ಈ ವರ್ಷ ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ರೈತ ಸಾಲ ಸೂಲ ಮಾಡಿ ಎಲ್ಲೋ ಕೈಗಾಡ ಬಡ್ಡಿ ದರದಲ್ಲಿ ಆ ಸಾಲವನ್ನು ತಂದು ಇವತ್ತು ದುಡಿಮೆ ಮಾಡಿ ಜೋಳವನ್ನು ಬೆಳೆದಿರ್ತಾನೆ. ಆದ್ರೆ ಸರ್ಕಾರ ಐದಾರು ತಿಂಗಳು ಮಾಡ್ಬಿಟ್ರೆ ಅವನ ಈ ಕಡೆ ಬಡ್ಡಿ ದರವು ಜಾಸ್ತಿ ಆಗುತ್ತೆ, ಆಮೇಲೆ ಇವನ ಕಷ್ಟಗಳು ಕೂಡ ನಿವಾರಣೆ ಆಗದಿರುವಂತ ನಿಟ್ಟಿನಲ್ಲಿ ಆದಷ್ಟು ಶೀಘ್ರಗತಿಯಲ್ಲಿ ಬೇಗನೆ ರೈತರ ಖಾತೆಗೆ ಜೋಳ ಖರೀದಿ ಮಾಡಿದಂತ ರಾಜ್ಯ ಸರ್ಕಾರ ರೈತರ ಖಾತೆಗೆ ಶೀಘ್ರ ಮಟ್ಟದಲ್ಲಿ ಹಣ ಬಿಡುಗಡೆ ಮಾಡಬೇಕಂತ ಹೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಇವರಿಗೆ ಮನವಿಯನ್ನ ಮಾಡ್ತಾ ಇದೀವಿ. ಇಷ್ಟು ವಿಚಾರ ಈಗ ನಮ್ಮೆಲ್ಲರ ನೇತೃತ್ವದೊಂದಿಗೆ ಮನವಿ ಪತ್ರವನ್ನ ನೀಡ್ತಾ ಇದೀವಿ. ಬನ್ನಿ ಕೈಯಾಗಿ ಅಣ್ಣರೇ, ಫೋಟೋ ತೆಗಿಬರಿ ಸರ್, ಫೋಟೋ ಐತೆನಪ್ಪ?